ಸದಸ್ಯರು ಯಾರು ಹೇಳಿದ್ರಂದ್ರೆ
ಈಗ ತಡೀರಿ, ಈಗೆಲ್ಲ ಮಾತಾಡ್ತಿದ್ರಲ್ಲ, ಯಾರು ಹೇಳಿದ್ರ ಈ ತರವಾ?
ದುಡ್ಡು ಅಂತ ಹೇಳಿದ್ರೆ ನೀವು
ಹೇಳಿ. ಅಲ್ಲ ಅಲ್ಲ ಅಲ್ಲ, ಹೇಳಿದ್ರ? ಮತ್ ಮಾಡಿದೀನಿ ಮಾಡಿದೀನಿ ಅಂತ ಏನ್ ಮಾಡಿದೀರಾ? ಅದಲ್ಲ ಆಂಟಿ, ನಾ ಕೇಳ್ತಿರೋದು ಇವ್ ತರ ಲೆಕ್ಕ ಮಾಡಿದ್ದೀರಾ? ಅಲ್ಲ ಅಲ್ಲ ಅಲ್ಲ, ತಡಿ ತಡಿ, ಅಲ್ಲ ಅಲ್ಲ ಅಲ್ಲ, ಈಗ ಆಂಟಿ ಹೇಳ್ತಿದಾರಲ್ಲ, ಲೆಕ್ಕ ಕೊಟ್ಟಿದ್ದೀರಾ ಈ ತರವಾ?
ತಡೆ ಒಂದ್ ನಿಮಿಷ. ಎಳೆ ಎಳೆಯಾಗಿ ಬಿಡಿಸಿ ಪಿ ಡಿ ಒ ಮೇಡಮ್ ಹೇಳಿದ್ರು ಹೇಳಿದ್ರು.
ಯಾವ ಈಗಲ್ಲ ನಾವು ಕೇಳ್ತಿರೋದು, ಇವ್ರ ತರ ಲೆಕ್ಕ ಕೊಟ್ಟಿದ್ದೀರಾ ಯಾವಾಗ್ಲರ?
ಈಗ ನಾನ್ ನಾನ್
ಇವಾಗ ಇವಾಗ ಹೇಳ್ತಾನೆ ಬಿಡಿಸಿ. ಇದಕ್ಕೆ ಮುಂಚೆ ಗ್ರಾಮ ಸಭೆ ಯಾವಾಗ ಹೇಳ್ತೀರಾ?
ಈಗ ನಾನ್ ಹೇಳ್ತಾ ಇರೋದು ಏನು ಅಂದ್ರೆ,
ಆ ಅಲ್ಲ ಅಲ್ಲ,
ಈಗಾಗಲೇ ಸದಸ್ಯರು ಕೇಳಿರ್ತಾರೆ ಯಾರು ಕೆಲಸ ಕೇಳಕ್ ಹೋದ್ರೆ.
ಈಗ ನಮ್ ಸದಸ್ಯರೆಲ್ಲ ಸೇರ್ಕೊಂಡು ನನಗೆ ಎರಡ್ ಲಕ್ಷ ರೂಪಾಯಿ ಅಮೌಂಟ್ ಕೊಟ್ಟಿದ್ದಾರೆ ಕೆಲಸ ಮಾಡೋದಕ್ಕೆ, ಅವ್ರಿಗೆ ಧನ್ಯವಾದಗಳು. ನಾನ್ ಕೇಳ್ತಿರೋದು ನೀವು ಅರ್ಥ ಮಾಡ್ಕೊಳ್ರಿ. ಅವ್ರೆಲ್ಲರೂ ಸೇರ್ಕೊಂಡು ಪಿ ಡಿ ಅವರು ಮಾಹಿತಿ ಕೊಟ್ಟು ಇದನ್ನ ಜನಗಳ ಮುಂದೆ ಇಡ್ತೀನಿ ಅಂದಾಗ ಅವರೆಲ್ಲ ಒಪ್ಕೊಂಡಿದ್ದಾರೆ. ಇದಕ್ ಧನ್ಯವಾದ ನಾನು ಹೇಳ್ತಾ ಇದ್ದೀನಿ, ಅವ್ರು ಮಿಸ್ ಮಾಡ್ಕೊಂತ ಇದ್ದಾರೆ.
ನಾವು ಹೇಳ್ತಿರೋದೇನ್
ಈಗ ನೂರ ಹದ್ನಾಲ್ಕು ಕಂಬ ಅದ್ ಹೇಳ್ತೀನಿ, ಆ ಬೇರೆ ಊರುಗಳಲ್ಲಿ ಅವರಿಗೆ ಜೊತೆಗೆ ಹೆಲ್ಪರ್ ಬೇಕಾಗುತ್ತೆ. ಮತ್ತೆ ಈ ಹೊಸ ಪಾಯಿಂಟ್ಗೆ ಅವ್ರು ಏನು ಹೆಚ್ಚುವರಿ ತಾಣಿಲ್ಲ, ನಮ್ಮೂರಣ ಇದು ನಾನು ಮಾಡ್ತೀನಿ ಅಂತ ಅವ್ರು ಬಂದಿದ್ರೆ ಅವ್ರಿಗೊಂದು ಜೋರ ಚಪ್ಪಾಳೆ ಕೊಡ್ಲೇಬೇಕು ದಯಮಾಡಿ. ಮತ್ತೆ ಇನ್ನೊಂದು ವಿಷಯ, ಆ ಆ ಏನು ನಾವು ಜೊತೆಲಿ ಬಂದು ಕೆಲಸ ಮಾಡಿದ್ವಲ್ಲ, ಅದಕ್ಕೆ ನಾನು ಕ್ಲಾರಿಟಿ ಕೊಡ್ತೀನಿ. ಯಾಕೆ ಕ್ಲಾರಿಟಿ ಕೊಡ್ತೀನಿ ಅಂದ್ರೆ, ಆ ಪ್ಲೇಸ್ ಅಲ್ಲಿ ಕತ್ಲೆ ಇದೆ ಅನ್ನೋದನ್ನ ನಾವು ನೋಡಿದ್ವು, ಅಲ್ಲಿ ಅದೇ ತರ ಮಾಡ್ಬೋದು ಅಂತ ಗೊತ್ತಿತ್ತು. ನಾವೇನಾದ್ರೂ ಮತ್ತೆ ಬೇರೆಯವ್ರನ್ನ ಕಳಿಸಿ ಆ ಕೆಲಸ ಕರೆಕ್ಟ್ ಆಗಿ ಆಗದಂಗಿದ್ರೆ ಮತ್ತೆ ಅದಕ್ಕೊಂದಿಷ್ಟು ದುಡ್ಡು ವ್ಯಯ ವ್ಯಯ ಆಗೋದ್ ಬೇಡ ಅಂತ ಹೋಗಿದ್ದಷ್ಟೇ ನಾವು. ಆ ಆ ನಂತರ ಇನ್ನ ನೂರ ಹದಿನಾಲ್ಕು ಕಂಬದೇನಿದೆ ಅದು ಅಮೌಂಟ್ ಅವ್ರಿಗಿನ್ನೂ ಕೊಟ್ಟಿಲ್ಲ, ಅಧ್ಯಕ್ಷರು ಅದನ್ನ ಬಿಲ್ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದೀವಿ. ಮತ್ತೆ ಆ ಕಲ್ಸಿಟಳ್ಳಿಯಲ್ಲಿ ಹನ್ನೆರಡು ಕಂಬ ಮಾಡಿದ್ದಾರೆ, ನಿನ್ನೆ ದೇವಿಕೆರೆ ಹೊಸೂರಲ್ಲಿ ಮೂರ್ ಕಂಬದ್ ಮಾಡಿದ್ದಾರೆ. ಆ ಊರಲ್ಲೂ ಕೂಡ ಎಲ್ಲಾ ಸದಸ್ಯರಿಗೂ ಹೇಳ್ಕೊಂತಿರೋದು, ನಿಮ್ ನಿಮ್ ಊರುಗಳಲ್ಲಿ ಕ್ಯಾಪ್ಗಳಿಲ್ಲ ಬಲ್ಬ್ಗಳಿಗೆ. ನಮ್ಮೂರಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲವೂ ಕ್ಯಾಪ್ ಹಾಕಿದೀವಿ. ಆ ಕ್ಯಾಪ್ಗಳು ವ್ಯವಸ್ಥೆ ಮಾಡಿಸಿ ತರ್ಸಕ್ ಹೇಳಿ ಅಂಗಡಿಗೆ ಹೇಳಿದೀವಿ, ತರಿಸ್ತಾರೆ. ಅದನ್ನ ಹೋಗಿ ನೀವೆಲ್ಲ ಇನ್ನು ಏನು ಇನ್ವಾಲ್ವ್ಮೆಂಟ್ ತಗೊಂಡು ಮಾಡ್ಕೊಳ್ಳಿ ಅಂತ ಆ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ ನಾನು ಕೇಳ್ಕೊಂತ ಇದ್ದೀನಿ. ನಮ್ಮೂರಲ್ಲಿ ಆಲ್ಮೋಸ್ಟ್ ಆಲ್ ಈಗ ಎಲ್ಲಾ ಕಡೆನೂ ಬಲ್ಬ್ ಆಗಿದೆ. ಟಿ ಎಚ್ ರೋಡಿಗೆ ಏನ್ ಬೇಕೋ ಅಷ್ಟು ಮಾತ್ರ ನಮಗೆ ಆ ವೈರಿಂಗ್ ಆದ್ಮೇಲೆ ನಾವು ಬಲ್ಬ್ ಮಾಡ್ತೀವಿ. ಇದಕ್ಕೆ ಸಂಬಂಧಪಟ್ಟಂತ ಅಂಗಡಿ ಮೆಟೀರಿಯಲ್ ಗಳನ್ನ S T R S Vinay ಅವರ ಅಂಗಡಿಯಲ್ಲಿ ತಗೊಂಡಿದೀವಿ. ಅವ್ರದ್ದೇನೋ ಹಳೇದೊಂದು ಒಂದೂವರೆ ಲಕ್ಷ ಬ್ಯಾಲೆನ್ಸ್ ಇತ್ತಂತೆ, ಆ ಅಮೌಂಟ್ ಕೊಡ್ತೀವಪ್ಪ ಅಂತ ಹೇಳಿ ಇದನ್ನ ಬ್ಯಾಲೆನ್ಸ್ ಕೊಡು ಅಂತ ಕೇಳಿ ಇಸ್ಕೊಂಡಿದೀವಿ. ಇಷ್ಟು ಲೆಕ್ಕ ಮುಂದಿನ ದಿನಗಳಲ್ಲಿ ಇದಕ್ಕೆ ಎಷ್ಟು ಅಮೌಂಟ್ ಆಯ್ತು ಅನ್ನೋದನ್ನ ಅವ್ರ ಲೆಕ್ಕ ಕೊಟ್ಟ ತಕ್ಷಣ ನಿಮಗೆ ತಲುಪಿಸ್ತೀವಿ. ಆಗ್ಬೋದಾ? ಓಕೆ, ಧನ್ಯವಾದಗಳು. ಮತ್ತೆ ಇನ್ನೊಂದು, ನೂತನ್ ಅವರು ಈ ಎಸ್ಟಿಮೇಟ್ ಮಾಡೋದಿಕ್ಕೆ ನೂತನ್ ಅವರಾಗಿರ್ಬೋದು, ರಾಮಕೃಷ್ಣ ಅವರಾಗಿರ್ಬೋದು, ಶಿವ ಇವರು ಯಾರು ಸತೀಶ್ ಅವರಾಗಿರ್ಬೋದು, ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ. ಡಿಪಾರ್ಟ್ಮೆಂಟ್ ಇಂದ ನಾವೇನಾರು ಆದ್ರೆ ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ನೂತನ್ ಅವರು ಪ್ರತಿ ಕಂಬಕ್ಕೂ ಹೋಗಿ ಎಲ್ಲ ಇದ್ ಮಾಡಿದ್ದಾರೆ, ಅವರಿಗೂ ಕೂಡ ನಾವು ಜೋರಾದ ಚಪ್ಪಾಳೆನ ಕೊಡ್ಬೋದು. Thank you.
ಈಗ ಹೇಳ್ದಂಗೆ ನವೀನ್ ಅವರು ಒಂದು ಉತ್ತಮವಾದ ಕೆಲಸ ಮಾಡಿದ್ದಾರೆ. ಬಲ್ಪ್ ನಮಗೆ ತುಂಬಾ ಬೇಡಿಕೆ ಇತ್ತು, ಹಾಕಕ್ ಆಗ್ತಿರ್ಲಿಲ್ಲ, ಈಗ ಹಾಕಿದ್ದಾರೆ, ತುಂಬಾ ಒಳ್ಳೆ ಕೆಲಸ.
ಇದು ಜಾಗ್ವಾರ್ ಬಲ್ಪು, ಮತ್ತೆ ಒಂದಿಷ್ಟು ಶಾರ್ಟೇಜ್ ಆಗುವಂತ ಒಂದು ಇಪ್ಪತ್ತು ಬಲ್ಪು ಇದ್ರದ್ದು ಪಾಲಿಕ್ಯಾಪ್ ತಗೊಂಡಿರೋದು ಅದೇ.
ಇದ್ರದ್ದು ಅರವತ್ತಾರು ಬಲ್ಪು ಟೋಟಲ್ ಗ್ರಾಮ ಪ್ಲಸ್ ಇಪ್ಪತ್ತೆರಡು ಬಲ್ಪು. ಆ ಇಪ್ಪತ್ತೆರಡರಲ್ಲಿ ಹತ್ತು ಪ್ರೈಮರಿ ಶಾಲೆಗೆ, ಹನ್ನೆರಡು ಹೈಸ್ಕೂಲಿಗೆ. ಅವತ್ತೇನು ಬೆಳಕ್ ಬೇಕಾಗಿತ್ತು, ಶಾಸಕರು ಬಂದ್ರು ಅಂತ. ಆಮೇಲೆ ಇಲ್ಲಿ ಮಿಡ್ಲ್ ಸ್ಕೂಲಲ್ಲಿ ಆ ಅಂಗನವಾಡಿ ಇದೆಯಲ್ಲ, ಕಾನ್ವೆಂಟ್ ಇದೆಯಲ್ಲ, ಅಲ್ಲೆಲ್ಲ ಕತ್ಲಾಗೋದು, ಬೆಳಕಿನಂಚು ಇಲ್ಲ ಇದು ಮಾಡ್ಲೇಬೇಕಾಗಿತ್ತು, ಅದಕ್ಕೆ ಹಾಕಿದೀವಿ. ಎಂಬತ್ತೆಂಟು ಬಲ್ಪು ಪ್ಲಸ್ ಕ್ಯಾಪ್ ಬಂದು, ಕ್ಯಾಪ್ ಇದ್ರೆ ಬಲ್ಬ್ ಹಾಳಾಗಲ್ಲ ಅಂತೇಳಿ ಐವತ್ತು ಕ್ಯಾಪ್ ಅನ್ನ ನಾವು ಹೊಸ ತಂದು, ಪ್ಲಾಸ್ಟಿಕ್ ನಾವು ತಂದು, ಯಾಕಂದ್ರೆ ಫೈಬರ್ ತುಕ್ಕಿಡಿತವೆ ಅನ್ನೋ ಇದು ಇದ್ರ ಕಬ್ಬಣದ ತುಕ್ಕಿಡಿತವೆ ಅಂತ ಫೈಬರ್ ತಂದಿದ್ವು ಐವತ್ತು ಕ್ಯಾಪ್. ಇನ್ನು ಓಲ್ಡ್ ಗ್ರಾಮ ಪಂಚಾಯತಿಯಲ್ಲಿ ವಿವೇಕಾನಂದ ಕೇಳಿದಾಗ ಅಲ್ಲಿ ಇದಾವೆ ಅಂತೇಳಿ ಒಂದು ಇಪ್ಪತ್ನಾಲ್ಕು ಕೊಟ್ರು, ಅವೆಲ್ಲ ಸೇರಿ ಎಪ್ಪತ್ನಾಲ್ಕು ಕ್ಯಾಪ್ ಹಾಕಿದೀವಿ. ಮತ್ತೆ ಓಲ್ಡ್ರು ಬಂದು ಐವತ್ತೆಂಟು ಓಲ್ಡ್ರು ಚೇಂಜ್ ಮಾಡೋದು, ಆ ಕ್ಯಾಪಿಗೆ ಕೂಡ್ತಿರ್ಲಿಲ್ಲ ಮುಂಚೆ, ಮತ್ತೆ ಓಲ್ಡ್ ಹೋಗಿದ್ದವು ಎಲ್ಲ ಸೇರಿ. ಮತ್ತೆ ಡಿ ಪಿ ಮತ್ತೆ ಸ್ವಿಚ್ಗಳು ಇಪ್ಪತ್ತೈದು ಸ್ವಿಚ್ಗಳನ್ನ ತಗೊಂಡಿರೋದು ಅವ್ರ ಹತ್ರನ. ಮತ್ತೆ ಟೇಪು ಹದಿನೈದು tape, wire two point five square M M ಏಳು ಕಾಯಿಲು, ಎಲ್ಲೆಲ್ಲಿಗೆ ವೈರ್ ಎಳೆದಿದ್ದೀವೋ ಆರು ಮೀಟರ್, ಆರು ಅಡಿ, ನಾಲ್ಕು ಅಡಿ ಇದನ್ನೆಲ್ಲ ಮೆನ್ಷನ್ ಮಾಡ್ಕೊಂಡು ಟೋಟಲ್ ಏಳು ಕಾಯಿಲು. ಅದ್ರಲ್ಲಿ ಇನ್ನ ಹತ್ತು ಮೀಟರ್ ಉಳಿದಿರ್ಬೋದು ಉಳಿದಿದ್ರೆ. ಆಕ್ಸಲ್ ಬ್ಲೇಡು ಒಂದು, ಟೋಟಲ್ ನೂರ ಹದಿನಾಲ್ಕು ಪೋಲ್ಗಳು, ನೂರ ಹದಿನಾಲ್ಕು ನಿನ್ನೆ ಒಂದು ನೂರ ಹದಿನೈದು ಪೋಲ್ಗಳು ಇವರು ಪುನೀತ್ ಅವರಿಗೆ ಕೊಟ್ಟಿರೋದು. ಮುಂಚೆ ಬೇರೆ ಊರವ್ರು ಮಾಡ್ತಾ ಇದ್ರು, ಅವರು ಪೋಲಿಗೆ ಮತ್ತೆ ಇದಕ್ಕೆ ಏಣಿ ತಗೊಂಡು ಹೋಗೋದಿಕ್ಕೆ ಸಹಾಯಕರಿಗೆ ಅಂತ ಕೊಡ್ತಾ ಇದ್ರು. ಈ ಸರಿ ಆ ಏನು ಅವ್ರ ಜೊತೆ ನಾವೇ ಇದ್ದಿದ್ರಿಂದನ ಅದ್ ಆ ದುಡ್ಡನ್ನ ಉಳಿಸಿದೀವಿ. ಆದ್ರೆ ಅವ್ರು ಬೇರೆ ಊರಿಗೆ ಹೋದಾಗ ಬೇರೆ ಸದಸ್ಯರುಗಳಿಗೂ ಕೇಳ್ಕೊಂತ ಇರೋದು, ಅವ್ರಿಗೆ ಬೇಕಾಗುತ್ತೆ, ಜೊತೆಲಿ ಒಬ್ರು ಹೆಲ್ಪರ್ ಬೇಕಾಗುತ್ತೆ. ಮತ್ತೆ ಅವರು ಯಾವುದೇ ಹೊಸ ಪಾಯಿಂಟಿಗೆ ಹೆಚ್ಚುವರಿಯಾಗಿ ಏನ್ ತಗೊಂಡಿಲ್ಲ ಅಮೌಂಟ್ ಅನ್ನ.
ನವೀನ, ಒಂದ್ ನಿಮಿಷ.
ಮುಗಿಸ್ಬಿಡ್ತೀನಿ ಇದನ್ನ.
ಇಷ್ಟು ಬಲ್ಬ್ ಫಿಕ್ಸ್ ಇದ್ರಿ ಆಯ್ತು, ದುಡ್ಡು ಇಕ್ಸಿರೋದೆಷ್ಟು? ಮೂವತ್ ಸಾವಿರ.
ಹೇಳ್ತೀನಿ ಅದನ್ನೀಗ.
ಒಂದ್ ಸೆಕೆಂಡ್, ಮೂವತ್ ಸಾವಿರ ಆಗ್ಲೇ ಹೇಳ್ಬೇಕಾದ್ರೆ ಮೂವತ್ ಸಾವಿರ ಇಕ್ಸಿದ್ದಲ್ವಾ?
ಹೇಳ್ತೀನಿ ಹೇಳ್ತೀನಿ
ಈ ಇಷ್ಟು ಅಮೌಂಟಿಗೆ ಎಷ್ಟಾಗುತ್ತೆ?
ಹೇಳ್ತೀನಿ ಒಂದ್ ನಿಮಿಷ, ಅದನ್ನ ಹೇಳ್ತೀನಿ ಒಂದ್ ನಿಮಿಷ.
ನೆಕ್ಸ್ಟ್ ನಾವು ಬಾಡಿ ಇಳಿದು ಹೋಗ್ಬೋದು ಅಂದ್ರೆ ನೆಕ್ಸ್ಟ್ ಬಾ ಒಂದ್ ನಿಮಿಷ, ನೆಕ್ಸ್ಟ್ ಒಂದ್ ನಿಮಿಷ, ನೆಕ್ಸ್ಟ್ ಬಾಡಿ ಬರುವಾಗ ಏನಾಗುತ್ತೆ ಅಂದ್ರೆ ಇದೆ ನಮ್ಮ ಬಾಡಿ ಇಳಿದೋದ್ಮೇಲೆ ನೆಕ್ಸ್ಟ್ ಕತ್ಲೆ ಆಗ್ಬೇಕಾಗುತ್ತೆ, ಹೌದ್ ತಾನೆ?
ಅಲ್ಲ, ನಾನು ಪೂರ್ತಿ ಮುಗಿಸ್ತಿಲ್ಲ, ನಿಮ್ ಕ್ವಶನ್ಗೆ ಆನ್ಸರ್ ಇದೆ. ಓಕೆ,
ಅಲ್ಲ ಈಗ
ಹೌದಾ ಇಲ್ವಾ ಹೇಳ್ರಿ? ಯಾಕೆ ಅಂತಂದ್ರೆ
ಈಗ ಹೇಳ,
ಅಂದ್ರೆ ವಾರಂಟಿ ಇದೆಯಲ್ಲಮ್ಮ, ಅದೇನ್ ಕತ್ಲೆ ಆಗಿದ್ದೀನಿ?
ದುಡ್ಡಿರಲ್ಲ. ಹಾ,
ಈಗಿಲ್ಲ, ನಾನೇ ನಾನೇ ಹೇಳ್ಬಿಡ್ತೀನಿ, ಒಂದ್ ನಿಮಿಷ ನಾನೇ
ವಾರಂಟಿ
ನೆಕ್ಸ್ಟ್ ಗೊತ್ತಾಗುತ್ತೆ, ನೆಕ್ಸ್ಟ್ ಗೊತ್ತಾಗುತ್ತೆ ಏನು.
ಹೇಳ್ಬಿಡ್ತೀನಿ. ಅಲ್ಲಲ್ಲ, ನಾನೇ ಹೇಳ್ತೀನಿ ಹೇಳ್ತೀನಿ ಇಲ್ಲಿ ಒಂದು ಬಲ್ಪಿಗೂ ಕೂಡ ನಾವು ಬರವಣಿಗೆ ಇಲ್ಲದೆ ಮಾಡಿದ್ರೆ ಆತರ ಆಗದ್ ನಿಜ. ಮೂವತ್ತು ಸಾವಿರ ಪ್ಲಸ್ ಇಪ್ಪತ್ತೈದು ಸಾವಿರನೋ ಐವತ್ತೈದು ಸಾವಿರನೋ ಅರವತ್ತು ಸಾವಿರನೋ ಇಟ್ಟಿದ್ದಾರೆ ಅಮೌಂಟ್ ನ ಈ ಇಯರಿಗೆ. ಈಗ ನಾವು ಹಾಕಿರೋದ್ರೆ ಒಂದ್ ಮೂವತ್ತು ಸಾವಿರ ಖರ್ಚಾಗಿದೆ ಅಂತ ತಿಳ್ಕೊಳ್ಳೋಣ. ಈಗ ಈ ಬಲ್ಬ್ಗಳು ಯಾವುದೇ ಬಲ್ಬ್ ಹೋದ್ರು ಒಂದ್ ಇಯರ್ ವ್ಯಾರಂಟಿ ಇದೆ ಒಂದು. ಮತ್ತೆ ಇನ್ನು ಮೂವತ್ ಸಾವಿರ ದುಡ್ಡಿದೆ, ಅದ್ರಾಗ ಏನಿಲ್ಲ ಅಂತನಲ್ಲ. ನಾಲ್ಕೂವರೆ ಲಕ್ಷ ಸೋಲಾರ್ ಲೈಟ್ಗಳು ಆ ಗ್ರಾಮಗಳಿಗೆ ಬರ್ತಾ ಇದೆ. ಒಂದ್ ಬಿಟ್ಟು ಒಂದ್ ಹಾಕಿದ್ರು ಸೋಲಾರ್ ಲೈಟ್ ಇರ್ತದೆ. ಈ ಇಂಟೆನ್ಷನ್ ನಾವು ತೊಂಬತ್ ಸಾವಿರ ಬಲ್ಪಿಗೆ ಐ ಮಾಸಿಗೆ ತೊಂಬತ್ ಸಾವಿರ ಇಡೋದೇನ್ ನನಗೇನ್ ದೊಡ್ಡ ವಿಚಾರ ಅಲ್ಲ, ಇಡ್ರಿ ದುಡ್ಡ ಅಂದ್ರೆ ಏನ್ ದೊಡ್ಡ ವಿಚಾರ ಏನಲ್ಲ. ಅರವತ್ ಸಾವಿರ ಇಟ್ಟು ಇನ್ ಬೇರೆ ಕೆಲಸಗಳನ್ನ ಯಾವ್ದಕ್ ಬಳಸಿದೀವಿ? ನಿಮ್ಮ ಊರುಗಳಿನ ಬೇರೆ ಚರಂಡಿಗೋ ಅಥವಾ ಇನ್ಯಾವ್ದಕ್ಕೆ ಇಟ್ಟಿದ್ದೀರಣ್ಣ ನೀವು?
ಚರಂಡಿ ಇನ್ನದಿಲ್ಲ.
ಹಾ ಹೌದಲ್ವಾ?
ಮೂವತ್ತೈದು ಸಾವಿರ ಹಿಡ್ಕೊಂಡಿದ್ದು ಅದು.
ಇಪ್ಪತ್ತು ಸಾವಿರ ಉಳಿಯೋದಿಕ್ ಉಳಿಸೋದಿಕ್ಕೆ ಏನ್ ಬೇಕೋ ಅಷ್ಟು ಮಾಡಿದೀವಿ. ಈಗ ನಾನ್ ಕೇಳ್ತಿರೋದು ಇಪ್ಪತ್ತೈದು ಲಕ್ಷ ರೂಪಾಯಿ, ಇಪ್ಪತ್ತೈದು ಲಕ್ಷ ಅಮೌಂಟ್ ಅಲ್ಲಿ ಫ್ಲಡ್ ಲೈಟ್ ಇಂದು ಮೂರು ಎಪ್ಪತ್ತೈದು ಇದೆ. ಆರ್ ಬರುತ್ತೋ ಐದು ಬರುತ್ತೋ ಬಂದಂತ ಫ್ಲಡ್ ಲೈಟ್ ಅಲ್ಲಿ ಬಳಸ್ಕೊಬಹುದು ಅನ್ನೋದಾದ್ರೆ ನೀವೆಲ್ಲರೂ ಬೇಕಾದ್ರೆ ನಾನು ಪೋಲಿಂಗು ಬಿಡ್ತೀನಿ. ಆ ಪೋಲಿಂಗ್ ಅಲ್ಲಿ ನೀವು ಗ್ರಾಮದಲ್ಲಿ ಈಗ ಹೆಚ್ಚಿನ ಸಂಖ್ಯೆ ಬಂದಿಲ್ಲ ಅಂದ್ರೆ ಆ ಪೋಲಿಂಗ್ ಅಲ್ಲಿ ಏನ್ ಬರುತ್ತೋ ಅದಕ್ಕೆ ಒಪ್ಪಿಗೆ ತಗೊಬಹುದು ಅಂದ್ರೆ ಎಲ್ಲರೂ ಕೂಡ ಆಕ್ಟಿವ್ ಆಗಿ ನೋಡ್ತಾ ಇದಾರೆ, ಕೇಳ್ತಾ ಇದಾರೆ. ಆ ಪೋಲಿಂಗ್ ಅಲ್ಲಿ ಅಂದ್ರೆ ವಾಟ್ಸ್ಆಪ್ ಮುಖಾಂತರ, ಸಾಮಾಜಿಕ ಜಾಲತಾಣದ ಮುಖಾಂತರ ಇಲ್ಲಿ ಮಾಡ್ಬೋದಾ ಅನ್ನೋದಾದ್ರೆ ಸಾರ್ವಜನಿಕ ಆಟದ ಮೈದಾನವಾಗಿ ಇಲ್ಲಿ ಸೇರಿಸಬಹುದು ಅಂತ ಜನ ಹೇಳಿದ್ರೆ ಇಲ್ಲಿಗೊಂದು ಶಾಲೆಗೊಂದು ಆಗುತ್ತೆ. ಇಲ್ಲ ನಮಗೆ ಎರಡನ್ನೂ ಶಾಲೆಗೆ ಇರ್ಲಿ ಅಂದ್ರೆ ಶಾಲೆಗೆ ಆಗುತ್ತೆ. ಇನ್ನೊಂದು ಅಮೌಂಟ್ ಶಿಕ್ಷಣ ಅಂತ ಸ್ಪಷ್ಟನೆ ಕೊಟ್ಟಿದ್ವು. ಆ ಸ್ಪಷ್ಟನೆನ ಈಗ ನಿಮ್ಮ ಹತ್ರ ಕೇಳ್ತಾ ಇದಾರೆ, ಹೌದಾ ಅಂತ. ಹೌದು ಅಂದ್ರೆ ಗೋಮಾಳ ಗೋಮಾಳವಾಗಿ ಉಳಿಯುತ್ತೆ,
ಗೋಮಾಳ ಗೋಮಾಳ
ಆಗ್ಬೋದಾ ಅದನ್ನ?
ಆಗ್ಬೋದು.
ಓಕೆ. ನಿರ್ವಹಣೆ ಮಾಡಿಲ್ಲ ನೀವು ಪೈಪ್ ಲೈನ್ ತಗೊಂಡೋದಾಗ, ಆ ವಿಷಯವಾಗಿ ನಿಮಗೆ ಗಮನಕ್ಕೆ ತರ್ತಾ ಇದ್ದೀವಿ. ನೀವು ಒಂದ್ಸತಿ ಖುದ್ದಾಗಿ ಗ್ರಾಮ ಪಂಚಾಯತಿಗೆ ಬಂದು ಅದನ್ನ
ಅವರು ಅಲ್ಲ, ಸೋಮವಾರ ಬರಕ್ ಹೇಳ್ರಿ ಸರ್.
ಸೋಮವಾರ ಬರಕ್ ಹೇಳು ಅವ್ರಿಗೆ.
ಸೋಮವಾರ ಇಲ್ಲ ಯಾವ ತರ ಬಂದು ಒಂದ್ಸತಿ ಗ್ರಾಮ ಪಂಚಾಯತಿಗೆ ಭೇಟಿಯಾಗಿ. ಓಕೆ,
ಸೋಮವಾರ ಹೇಳ್ದಲ್ಲ,
ಸೋಮವಾರ ಬರುತ್ತೆ. ಸೋಮವಾರ
ಸೋಮವಾರ ಬನ್ನಿ ಸರ್.
ಅವ್ರ ಸಭೆ ಇದೆ, ಬನ್ನಿ ಅಂತ ಹೇಳು.
ಹಲೋ, ಸೋಮವಾರ ಗ್ರಾಮ ಸಭೆ ಇದೆ, ಬನ್ನಿ ಸರ್.
ಬರ್ಲೇಬೇಕು ಅಂತ.
ಅವರು ಕಾಂಟ್ರಾಕ್ಟರ್ ಅವರು ಮೈನ್ ಸಬ್ಬು.
ಮಠದ್ ಹೇಳಪ್ಪ ಮಶಾಣದ
ಅದು ಆ ವಿ ಎಗಳು ಹೇಳಿದ್ದು ತಹಶೀಲ್ದಾರ್ ಒಂದ್ಸತಿ ಬರ್ತೀವಿ ಖುದ್ದಾಗಿ ಅಂತ ಹೇಳಿದಾರಂತೆ.
ಏ ಅದು ಎಲ್ಲ ಆಯ್ತು.
ಬಂದರೆ ಇವರು ಮೇಡಮ್ ಅವ್ರು ನಮ್ಗೆ ಏನು ಇನ್ಫಾರ್ಮೇಶನ್ ತಿಳಿಸಲ್ಲ. ಯಾರು ಬಂದು ಏನ್ ಅಳ್ಕೊಂಡ್ ಹೋದ್ರು ಅನ್ನೋದು ನಮಗೆ ಗೊತ್ತಿಲ್ಲ.
ಓಕೆ, ಅದು ಈಗ ಅಲ್ಲ, ನಿಮ್ ಆಕ್ಚುಲಿ ಏನಾಗಿತ್ತು ಅಂತ ಹೇಳ್ತೀನಿ.
ಕಡೆಯಿಂದ ಬರ್ಬೇಕು ನಮಗೆ. ನಾವು ಅವ್ರು ಬಂದು ಅಳ್ದೋಕೆ ಅವ್ರೇನು ಅಧಿಕಾರಿ
ಸ್ಮಶಾನ ಅಂತ ಮಾಡಿದಂತ ಸಂದರ್ಭದಲ್ಲಿ ಅದು ಇಲಾಖಾ ತಪ್ಪಾಗಿದ್ದು, ಮಾಡಿದ್ದೇ ತಪ್ಪು.
ಆಗ್ಲಿ. ಈಗ
ನಾವು ಆನಂತರ ಏನು ನೈಂಟಿ ಫೋರ್ ಸಿ ಅಡಿಯಲ್ಲಿ ಅಕ್ರಮ ಸಕ್ರಮಕ್ಕೆ ಅರ್ಜಿ ಹಾಕ್ಬಿಟ್ಟಿದ್ದಾರೆ ಜನ.
ಆಯ್ತು, ಮಾಡಿ ಹೋಯ್ದಾರೆ.
ಹ್ಮ್
ನಾಲ್ಕ್ ಮನೆ ಅಳ್ತಾರೆ, ನಾಲ್ಕ್ ಮನೆ ಬಿಟ್ಟು ಹೋಯ್ದಾರೆ. ಅದೇನ್ ಲೆಕ್ಕ ಏನು ಇವ್ರು ಹೇಳೋದಿಲ್ಲ.
ಅದಕ್ಕೆ ಹೇಳ್ತಾ ಇರ್ದಣ, ಒಂದ್ ನಿಮಿಷ ಕೇಳು, ಅದನ್ನೇ ಹೇಳ್ತಾ ಇದೀನಿ. ನೈಂಟಿ ಫೋರ್ ಸಿ ಎಲ್ ಅರ್ಜಿ ಹಾಕಿದೀರಾ. ಆಕ್ಚುಲಿ ನೈಂಟಿ ಫೋರ್ ಸಿ ಎಲ್ ಅರ್ಜಿ ಹಾಕಿದ್ರೆ ನೀವು ಅಕ್ರಮನ ಸಕ್ರಮ ಮಾಡ್ಕೊಡ್ರಿ ಅಂತ ಕೇಳಿದ್ರ. ಆಕ್ಚುಲಿ ನೀವು ಯಾರು ಅಕ್ರಮವಾಗಿ ಇದ್ದ ಇದ್ದಾರಲ್ಲ, ನೀವೆಲ್ಲರೂ ಕೂಡ ಸಕ್ರಮವಾಗಿ ಇದ್ದರು. ನಿಮಗೆಲ್ಲರಿಗೂ ಕೂಡ ಏನು ಹಕ್ಕುಪತ್ರಗಳನ್ನು ಕೊಟ್ಟೇ ಇದ್ದಿದ್ದು. ನಾಲ್ಕು ಮನೆ ಐದ್ ಮನೆ ಬಿಟ್ಟಿದ್ದಾರೆ. ಯಾರು ಅರ್ಜಿ ಹಾಕಿದ್ರು ಅವ್ರಿಗೆ ಮಾತ್ರ ಫಾಲೋ ಅಪ್ ಮಾಡ್ತಾರೆ. ಆಕ್ಚುಲಿ ಅವರೆಲ್ಲರೂ ಕೂಡ ಮೋಸ್ಟ್ಲಿ ಚೆನ್ನಪ್ಪರ ಕಾಲದಲ್ಲಿ ಅನ್ಸುತ್ತೆ ಗ್ರಾಮ ಪಂಚಾಯತಿ.
ಎಂಬತ್ತೈದಾಗೆ ಮೇ ತಿಂಗಳು.
ಹಾ ಆ ಸಂದರ್ಭದಲ್ಲಿ ಅವರಿಗೆಲ್ಲ ಹಕ್ಕುಪತ್ರ ಕೊಟ್ಟಿದ್ರು. ಅದನ್ನ ಮನವರಿಕೆ ಮಾಡ್ಕೊಡ್ತೀವಿ ಇವರು ಎ ಸಿ ಅವರಿಗೆ. ಅವ್ರು ಬಂದಂತ ಸಂದರ್ಭದಲ್ಲಿ ಎಲ್ಲಾ ಗ್ರಾಮಸ್ಥರು ಇರ್ರಿ ಮಾಡ್ಕೊಟ್ಟು ಇನ್ ಯಾರ್ಯಾರ್ದಾಗಿಲ್ಲ ಅವ್ರು ಹೊಂದಿಕೊಂಡಿರೋ ಜಾಗನೂ ಸೇರ್ಸಿ ಮಾಡ್ಕೊಡು ಅಂತ ಕೇಳ್ತೀವಿ. ಕಾನೂನು ಪ್ರಕಾರ ಅವ್ರಿಗೆ ಏನಿದೆ ಅದು ಮಾಡೋಣ. ಆಗ್ಬಿಟ್ಟಿದೆ ಈಗ ನೀವೆಲ್ಲ ಹೋಗಿ ಅರ್ಜಿ ಹಾಕ್ಬಿಟ್ಟಿದೀರಾ. ನೀವೆಲ್ಲ ಅರ್ಜಿ ಹಾಕ್ದಂಗೆ ಏನಾರು ಅದನ್ನೇ ಆಗಿರೋದು.
ನಾವ್ ಹಾಕಿಲ್ಲ.
ಈಗ ನೀವ್ ಹಾಕಿಲ್ಲ, ನಾಲ್ಕು ಜನ ಅರ್ಜಿ ಹಾಕ್ಬಿಟ್ಟಿದ್ದಾರೆ. ಆ ಅರ್ಜಿಗೆ ಬಂದಿದ್ದಾರೆ ಅವರು. ಇಲ್ಲ ಅಂದಿದ್ರೆ ಏನಾದ್ರು ಗ್ರಾಮ ಪಂಚಾಯತಿಯಲ್ಲಿ ಅದನ್ನ ಅವರೆಲ್ಲರೂ ಕೂಡ ಸಕ್ರಮವಾಗಿ ಇರೋದು ಅಂತ ಹೇಳಿ ಅದನ್ನ ಏನಿದೆ ಅದನ್ನ ಸ್ಮಶಾನ ಅಂತ ತಗ್ಸಿ ಅದನ್ನ ಗ್ರಾಮ ಠಾಣ ಅಂತ ಮಾಡೋದಕ್ಕೆ ನಾವು ಡಿ ಸಿ ಅವರಿಗೆ ರೆಸಲ್ಯೂಷನ್ ಮಾಡಿ ಕಳಿಸ್ಬೋದಿತ್ತು. ನಿಮ್ಮ ಗ್ರಾಮ ಪಂಚಾಯತಿ ನಡವಳಿಗಳಿಗೆ ತಾಕತ್ತಿದೆ. ಇವತ್ತು ವಿಶೇಷ ಗ್ರಾಮ ಸಭೆಯಲ್ಲಿ ಆ ಏನು ನಾವು ಡಿ ಸಿ ಅವ್ರಿಗೆ ಹೇಳಿದ್ವಲ್ಲ, ಅದಕ್ಕೆ ಅವರು ಇವತ್
ಅವ್ರ ಹತ್ರ ಕ್ಲೋಸ್ ಮಾಡ್ಕೊಂಡು ಗ್ರಾಮ ಪಂಚಾಯತಿ ಅಲ್ವಾ?
ಅಂದ್ರೆ ಬರಂಗಿಲ್ಲ ಐತೆ.
ನಿಮ್ಮನ್ ಕೇಳ್ತಾ ಇರೋದು ಆ ನಡವಳಿಗೆ ಎಷ್ಟು ತಾಕತ್ತಿದೆ ಅಂತ. ನಾವ್ ಇವತ್ತು ಏನ್ ಕುತ್ಕೊಂಡ್ ಮಾಡ್ತೀವಲ್ಲ, ಆ ನಡವಳಿಗೆ ತಾಕತ್ತಿದೆ. ಆ ತಾಕತ್ ಬರ್ಬೇಕು ಅಂದ್ರೆ ನೀವೆಲ್ಲರೂ ಕೂಡ ಗ್ರಾಮ ಸಭೆಗಳಿಗೆ ಬರ್ಬೇಕು, ಬಂದ್ ಹೇಳ್ಬೇಕು. ಈಗ ನೀವ್ ಹೇಳಿರೋಂತ ವಿಷಯನ ಗಮನಕ್ಕೆ ತಗೊಂಡು ಕೆಲಸ ಮಾಡ್ತೀವಿ, ಓಕೆನಾ? ಇನ್ನೇನಾದ್ರು ಎನ್ ಆರ್ ಜಿ ವರ್ಕ್ ಏನಾದ್ರು ಇದ್ರೆ ಅದನ್ನ ಸೇರಿಸಬಹುದು. ಅಕ್ಕ ಯಾರಿದ್ದಾರೆ ಎನ್ ಆರ್ ಜಿ ಈಗ ಡಿಪಾರ್ಟ್ಮೆಂಟ್ ನೋಡ್ತಾ ಇರೋದು? ನೀವೇ. ಸೋಮೇಕರ್ ಹತ್ರ ಹೋಗಿ ಯಾವ್ಯಾವ ನೀವು.